ಕೊಡಲ್ಲ. ಜೆ ಡಿ ಎಸ್ನಲ್ಲಿ ಪ್ರಬುದ್ಧತೆ ಇರುವಂಥ ಮತದಾರರು, ಪಕ್ಷವನ್ನು ಮುನ್ನಡೆಸುವಂಥ ನಾಯಕರು, ಪಕ್ಷಕ್ಕೆ ಎಲ್ಲೂ ಆಘಾತ ಕೊಡೋದ ಆಘಾತ ಬರೋದನ್ನ ತಡೆಗಟ್ಟುವಂಥ ಕಾರ್ಯಕರ್ತರು, ಮುಖಂಡರುಗಳಿದ್ದಾರೆ. ಅದು ಅವರ ಕನಸು, ಹಗಲು ಕನಸು ಕಾಣಬಾರ್ದು. ಅವ್ರು ಅದು ಅದೇನೋ ಮನಸ್ಸಲ್ಲಿದ್ದ ಅದು ಕಿತ್ತಾಕ್ಬೇಕು. ಜೆ ಡಿ ಎಸ್ ಪಕ್ಷದ ಬಗ್ಗೆ ಎಲ್ಲೂ ಲಘುವಾಗಿ ಮಾತಾಡಿದ್ರೆ ಅದನ್ನು ನಾವು ಕಾರ್ಯ ಕಾರ್ಯಕರ್ತರು, ಶಾಸಕನಾಗಿ ನಾವು ಕಾರ್ಯಕರ್ತರುಗಳು ಸಹ, ರಾಜ್ಯ ಮಟ್ಟದ ನಾಯಕರುಗಳು ಸಹ ಸಹಿಸಲ್ಲ. ಅದಕ್ಕೆ ಪ್ರತಿಯಾಗಿ ಎರಡು ಸಾವಿರದ ಇಪ್ಪತ್ತೆಂಟು ಎಲೆಕ್ಷನಲ್ಲಿ ಯಾರು ಮುಗಿಸ್ತಾರೆ, ಯಾರು ಹೋಯ್ತಾರೆ ಅನ್ನೋದು ಅವ್ರಿಗೆ ಎಕ್ಸ್ ಕಣ್ಣು ಮುಂದೆ ಕೊಟ್ಟು ಕೊಡುವಂಥ ಉದಾಹರಣೆಗಳು ಸಹಿತ ಕೊಡುವಂಥ ಪ್ರಸಂಗ ಹತ್ರ ಬರ್ತದೆ.
ಸರ್, ಇದು ಕಾಂಗ್ರೆಸ್ ಸರ್ಕಾರ
ಬಿ ಜೆ ಪಿ ಜೊತೆ ಇವತ್ತು B J P J D S ಪಕ್ಷ ಎಗನೆ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ವಿಲೀನ ಇಲ್ಲ, ಒಂದು ಸ್ಥಾನ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಮುನ್ನಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಸ್ಥಾನ ಹೊಂದಾಣಿಕೆ ಮಾಡ್ಕೊಂಡಿದ್ದೆ ಅವರಿಗೆ ಆಘಾತವಾಗಿ ಭ್ರಮಣೆ, ಇದು ಒಂದು ಮಾನಸಿಕವಾಗಿ ಎಲ್ಲೋ ಒಂದ್ ಕಡೆ ಕಸಿವಿಸಿಯಾಗಿ ಭಯ ಉಂಟಾಗಿ ಈ ರೀತಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಯಾವ ವಿಲೀನ ಇಲ್ಲ. J D S J D S B J P B J ಪಿನೇ ಸ್ಥಾನ ಚುನಾವಣೆ ವಿಚಾರದಲ್ಲಿ ಸ್ಥಾನ ಹೊಂದಾಣಿಕೆ ಮಾಡ್ಕೊಂಡಿದ್ವಿ. ಇವತ್ತು ಮೈತ್ರಿ ಮಾಡ್ಕೊಂಡು ಚುನಾವಣೆ ಮಾಡ್ತಾ ಇದ್ವಿ. ಕೇಂದ್ರ ಇವತ್ತು ಕುಮಾರಣ್ಣರ ಒಂದು ಸಾರಥ್ಯದಲ್ಲಿ ಒಂದು ಒಂದು ಸಹಕಾರದಿಂದ ಈ ಮೈಸೂರು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಒಂದು ಪಾರ್ಲಿಮೆಂಟ್ಗೂ ಸಹ ಅನುಕೂಲ ಆಗಿದೆ. ಅವ್ರ ಕಡೆಯಿಂದಲೂ ಸಹ ಸಣ್ಣ ಪುಟ್ಟ ಬಿ ಜೆ ಪಿ ಪಕ್ಷದಲ್ಲೂ ಸಹ ನಮಗೂ ಅನುಕೂಲ ಆಗಿದೆ. ಹೊಂದಾಣಿಕೆ ಚುನಾವಣೆ ಮಾಡ್ಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ವಿಲೀನ ಅಂತೂ ಇಲ್ಲ.
ಸರ್, ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೋಮು ಗಲಭೆ ಜಾಸ್ತಿ ಆಗಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಈಗ ನಾನು ಹೇಳ್ದೆ ಮನು ಮನೆ ಮಧ್ಯಮ ಮಿತ್ರರೇ, ಅಭಿವೃದ್ಧಿಗೆ ಸಂಪೂರ್ಣವಾಗಿ ಮಾರಕವಾದ ಒಂದು ಕಾರ್ಯಕ್ರಮಗಳನ್ನ ರಾಜ್ಯ ಸರ್ಕಾರ ಆಗ್ತಾ ಇದೆ. ಕೋಮುಗಲಭೆಗಳನ್ನ ಹೆಚ್ಚು ಮಾಡುವಂಥ ಒಂದು ಪ್ರವೃತ್ತಿ ರಾಜ್ಯ ಸರ್ಕಾರದಿಂದ ನಡೀತಾ ಇದೆ. ಇವತ್ತು ಯಾವಾಗ್ಲಾರ ಈಗ ಅಟ್ಲೀಸ್ಟು ಈ ನಮ್ಮ ಮಂಡ್ಯ ಜಿಲ್ಲೆನಲ್ಲೇ ಮೂರ್ನಾಲ್ಕು ಕಡೆ ಕೋಮುಗಲಭೆ ಆಯಿತು. ಒಂದು ಕೆರಗೋಡು, ಕಳೆದ ವರ್ಷ ನಾಗಮಂಗಲ, ಈ ವರ್ಷ ಮದ್ದೂರು. ನಾನು ಯಾವುದೇ ಸಮುದಾಯವನ್ನ ದ್ವೇಷ ಮಾಡಲ್ಲ. ಆದರೆ ಒಂದು ಘಟನೆ ಆದ ಸಂದರ್ಭದಲ್ಲಿ ಸರ್ಕಾರ ಸೂಕ್ತ ಕ್ರಮವನ್ನ ಕಟ್ಟುನಿಟ್ಟಾಗಿ ತಗೊಂಡಿದ್ರೆ ಆ ಘಟನೆಗಳು ಮರುಕಳಿಸ್ತಿರ್ಲಿಲ್ಲ. ಅವು ಯಾವುದೋ ಒಂದು ರಾಜಕೀಯ ಪ್ರೇರಿತವಾಗೋ ಬೇರೆ ಒಂದು ಉದ್ದೇಶದಿಂದ ಅವು ಒಂದು ಅವರು ಮೃದು ಧೋರಣೆ ತಾಳೋದ್ರಿಂದ ಇದು ಪದೇ ಪದೇ ಮರುಕಳಿಸ್ತಾ ಇದೆ. ಇವತ್ತು ನಾನು ಮುಸ್ಲಿಂ ಬಂಧುಗಳನ್ನು ಸಹ ಇದು ಮಾಡಲ್ಲ, ಆದರೆ ನಮ್ಮ ನೆರೆ ರಾಷ್ಟ್ರದ ರಾಷ್ಟ್ರೀಯ ಧ್ವಜವನ್ನ ರಾಜಾರೋಷವಾಗಿ ಒಂದು ಬಿಂಬಿಸುವಂಥ ಕೆಲಸವನ್ನ ಮಾಡಿದ ಸಂದರ್ಭದಲ್ಲಿ ಇವರು ನಿಜವಾದ ಭಾರತೀಯ ಪ್ರಜೆಗಳಾಗಿದ್ದರೆ, ಭಾರತದ ಬ ದೇಶದ ಬಗ್ಗೆ ಅಭಿಮಾನ ಇದ್ದರೆ ಅದನ್ನು ಖಂಡಿಸ್ಬೇಕಿತ್ತು. ಒಂದು ಇನ್ನೊಂದು ವಿಧಾನಸೌಧದೊಳಗಡೆ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹೇಳಿದ್ರು, ಏನೂ ಕ್ರಮ ಆಗಲಿಲ್ಲ. ಈ ಒಂದು ಮೃದು ಧೋರಣೆ, ಇದು ಒಂದು ಮೃದು ಧೋರಣೆಯಿಂದ ಇವತ್ತು ರಾಷ್ಟ್ರ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಕೋಮುಗಲಭೆ ರಾಜ್ಯದಲ್ಲಿ ಕೋಮುಗಲಭೆಗಳು ಜಾಸ್ತಿ ಆಗ್ತಾ ಇದೆ.
ಸಭೆಯಲ್ಲಿ ಈಗ ಪ್ರತಾಪ್ ಸಿಂಹ ಅವರು ಭಾನು ಮುಸ್ತಾಕ್ ಅವ್ರ ಉದ್ಘಾಟನೆಗೆ ಪ್ರಶ್ನಿಸಿ ಹೈಕೋರ್ಟ್ಗೆ ಹೋಗಿದ್ರು ಸರ್, ಅದು ಇವತ್ತು ವಜಾ ಆಗಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಈಗ ಭಾನು ಮುಸ್ತಾಕ್ ಅವರು ಅವರು ಉತ್ತಮ ಬರಹಗಾರರು ಅಂತಲೇ ಹೇಳ್ತಿದ್ದಾರೆ. ನಾನು ಅವ್ರ ಬಗ್ಗೆ ನಾನು ಕಮೆಂಟ್ ಮಾಡಲ್ಲ. ಆದರೆ ಹಿಂದೂಗಳ ಭಾವನೆಗೆ ವಿರುದ್ಧವಾಗಿ ಹಿಂದೂಗಳ ಭಾವನೆಗೆ ವಿರುದ್ಧವಾಗಿ ಅವರು ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇರೋದು. ಅಟ್ಲೀಸ್ಟ್ ಸಾಧಕ ಬಾಧಕಗಳನ್ನ ಯೋಚನೆ ಮಾಡಿ ಮುಖ್ಯಮಂತ್ರಿಗಳು ತೀರ್ಮಾನ ತಗೋಬೇಕಿತ್ತು. ಮುಖ್ಯಮಂತ್ರಿಗಳು ಒಂದು ಆ ವಿಚಾರದಲ್ಲಿ ಒಂದು ಮಂಡತನಕ್ಕೆ ಬಿದ್ದು ಮಾಡ್ತಾ ಇದ್ದಾರೆ. ಅದನ್ನ ಅಟ್ಲೀಸ್ಟ್ ಒಂದು ಸರ್ಕಾರ ನಮ್ಮದೇ ಇದೆ, ಯಾರನ್ನ ಏನು ಮಾಡಬಲ್ರು ನಾವು ರಕ್ಷಣೆ ಮಾಡ್ಕೊಂಡು ಮಾಡ್ತಿದ್ದಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಸಮ್ಮ ಮುಖ್ಯಮಂತ್ರಿಗಳಿಗೆ ಒಂದು ಅದಕ್ಕೆ ಉತ್ತರ ಹೇಳುವಂಥ ಕಾಲ ಬರುತ್ತೆ.
ಸರ್, ನಿಮ್ಮ ತಾಲೂಕಿನಲ್ಲಿ ಸಾಕಷ್ಟು ಹಾಲು ಹಾಲು ಡೈರಿಗಳಲ್ಲಿ ಏನು ಹಾಲಿಗೆ ಕಲ ಕಲಬೆರಕೆ ಆಗ್ತಿದೆ ಅನ್ನೋ ದೂರುಗಳು ಬರ್ತಾ ಇವೆ. ನೀವು ಕೂಡ ಮಲ್ಮು ನಿರ್ದೇಶಕರಾಗಿದ್ರಿ.
ಈಗ ನಾನು ಹೇಳೋದು, ಪ್ರಶ್ನೆ ಮಾಡೋದು, ನಮ್ಮ ತಾಲೂಕು ಆ ತಾಲೂಕು ಈ ತಾಲೂಕು ಅಂತಲ್ಲ. ಹಿಂದೆ ಒಂದು ಸ್ವಲ್ಪ ವ್ಯತ್ಯಾಸ ಸಂದರ್ಭದಲ್ಲಿ ನಮಗೂ ಪ್ರಾಣ ಬೆದರಿಕೆ ಎಲ್ಲ ಇತ್ತು, ಅಂತ ಸಂದರ್ಭದಲ್ಲಿ ಹೋರಾಟ ಮಾಡಿದ್ದು. ಇವತ್ತು ಕಲಬೆರಕೆ ಆಗೋದಕ್ಕೆ ಮಿಲ್ಕೋ ಅನಲೈಸ್ ಬಂದಿದೆ. ಸಂಬಂಧಪಟ್ಟ ಸಾಕಷ್ಟು ಸಿಬ್ಬಂದಿಗಳು ಇದ್ದಾರೆ, ಸೂಪರ್ವೈಸರ್, ಮಾರ್ಗವಿಸ್ತರಣಾಧಿಕಾರಿಗಳು. ಒಂದ್ಸರಿ ಯಾವ್ದಾರ ಒಂದು ಡೈರಿ ಹಾಲು ಒಂದ್ಸರಿ ಲೋ ಎಸ್ ಎನ್ ಎಫ್ ಆಯ್ತು, ಎರಡು ಸರಿ ಆಯ್ತು ಅಂತಂದ್ರೆ ಮೂರನೇ ಸರಿಗೆ ಇಮ್ಮಿಡಿಯೇಟ್ ಅವರು ಸಿ ಸಿಯಿಂದ ಒಕ್ಕೂಟದಿಂದ ಮಾಹಿತಿ ತರಿಸ್ಕೊಂಡು ಸಂಬಂಧಪಟ್ಟ ಸೂಪರ್ವೈಸರ್ನ ಮಿಲ್ಕ್ ಅನಲೈಸ್ ಕೂಡ ಅಲ್ಲಿ ಹೋದ್ರೆ ಈ ಒಂದು ಹತ್ತು ಜನ ಒಂದು ನೂರು ಜನ ಹಾಲು ಹಾಕ್ತಾರೆ ಅಂತಂದ್ರೆ ಇಂತಿಂಥವ್ರು ಇಂತಿಂಥವ್ರನ್ನೇ ಕೆಮಿಕಲ್ ಹಾಕಿದಾರ, ನೀರು ಹಾಕಿದಾರ, ಏನ್ ಹಾಕಿದಾರೆ ಅಂದ್ಬಿಟ್ಟು ಸಂಪೂರ್ಣ ವಿಚಾರ ಅಲ್ಲಿ ಗೊತ್ತಾಗುತ್ತೆ. ಅದನ್ನ ಸಂಬಂಧಪಟ್ಟ ಜವಾಬ್ದಾರಸ್ಥರು ಆ ಕೆಲಸವನ್ನ ಮಾಡಬೇಕು. ಕಲಬೆರಕೆ ರೈತರು ಬಹುತೇಕ ಕಲಬೆರಕೆ ಮಾ ಯಾವುದೇ ಕಾರಣಕ್ಕೂ ಬೇರೆ ಥರ ಮಾಡೋಕ್ಕೋಗಲ್ಲ. ಸಣ್ಣ ಪುಟ್ಟದ್ದು ಈಗ ಮಾಮೂಲಿ ಗೊತ್ತೇ ಇರುತ್ತಲ್ಲ, ಹಿಂದಿನ ಸ್ವಭಾವ, ಇದು ಬರೀ ಹಾಲು ಹಾಕ್ಬಾರ್ದು ಅಂತ ಸಣ್ಣ ಪುಟ್ಟ ಪ್ರಯತ್ನ ತೊಳಗಿಲ್ದು ಹಾಕ್ತಾರೆ. ಅದನ್ನೂ ಸಹ ನಾನು ಹಾಕಿ ಅಂತ ಹೇಳಲ್ಲ, ಗುಣಮಟ್ಟ ಕಾಯಬೇಕು. ಹಾಲು ಮಟ್ಟ ಹಾಲು ವ್ಯಾಪ್ತಿಯಲ್ಲಿ ಉಳು ಅವರು ಒಬ್ಬರೊಬ್ಬರ ವ್ಯತ್ಯಾಸ ಗುಣಮಟ್ಟದ ವ್ಯತ್ಯಾಸ ಮಾಡಿದ್ರೆ ಆ ಡೈರಿ ಎಲ್ಲರೂ ಎಲ್ಲ ಹಾಲು ಹಾಕುವಂಥ ಎಲ್ಲ ಸದಸ್ಯರಿಗೂ ಸಹ ಹೊಡೆತ ಬೀಳುತ್ತೆ. ಗುಣಮಟ್ಟ ಕಾಯ್ಕೊಳ್ಳೋದು ವಿಷಯದಲ್ಲಿ ನಾನು ಕಾಂಪ್ರಮೈಸ್ ಇಲ್ಲ. ಆ ವಿಷಯದಲ್ಲಿ ನಾನು ರಾಜಕಾರಣ ಮಾಡೋಕ್ಕೋಗಲ್ಲ. ಗುಣಮಟ್ಟದಲ್ಲಿ ಸಂಬಂಧಪಟ್ಟ ಜವಾಬ್ದಾರಸ್ಥರು ಗುಣಮಟ್ಟ ಕಾಯ್ಕೊಳ್ಳುವಂಥ ಕೆಲಸ ಮಾಡಲಿ.
ಎಚ್ ಡಿ.